ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕ ಸ್ಥಾನಕ್ಕೆ ಗೌರವ ನೀಡುವ ಹಾಗೆ ನಡೆದುಕೊಳ್ಳಬೇಕು ಎಂದು ಬಿಜೆಪಿ ಸಂಸದ BY Vijayendra ಹೇಳಿದರು. Shivamogga ದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಯಾವುದೋ ಬ್ರೆಜಿಲ್ ಮಾಡೆಲ್ ಫೋಟೋ ಹಾಕಿ ವೋಟರ್ ಲಿಸ್ಟ್ ತಪ್ಪಿದೆ ಎಂದು ರಾಹುಲ್ ಗಾಂಧಿ ಹೇಳುವುದು ಸರಿಯಲ್ಲ. ದೊಡ್ಡ ಪ್ರೊಫೆಸರ್ ರೀತಿಯಲ್ಲಿ ಹೇಳಿಕೆ ನೀಡುವುದು ಸರಿಯಲ್ಲ. ಇದೆಲ್ಲ ನೋಡಿದ್ರೆ ಇದು ಟೈಮ್ ಬಾಂಬ್ ಅಲ್ಲ, ಟುಸ್ ಪಟಾಕಿಯಾಗಿದೆ ಎಂದರು. ಪದೇ ಪದೇ ಈ ರೀತಿ ಹೇಳಿಕೆ ನೀಡಿ ರಾಹುಲ್ ಗಾಂಧಿ ಅವರು ಅವಹೇಳನಕ್ಕೆ ಗುರಿಯಾಗಿದ್ದಾರೆ. ವೋಟರ್ ಲಿಸ್ಟ್ ನಲ್ಲಿ ತಪ್ಪಾಗಿದ್ರೆ ಅದನ್ನ ಸರಿಪಡಿಸುವ ಕೆಲಸ ನಡೆದೇ ನಡೆಯುತ್ತದೆ. ಬಿಹಾರ್ ಚುನಾವಣೆಯಲ್ಲಿ 47 ಲಕ್ಷ ಅಕ್ರಮ ಮತಗಳನ್ನ ಹೊರತೆಗೆಯಲಾಗಿದೆ. ಬಿಹಾರದಲ್ಲಿನ ಗುಂಡಾರಾಜ್ ತೆಗೆದು ಸ್ವಚ್ಛ ಆಡಳಿತ ನೀಡುವಲ್ಲಿ ತೊಡಗಿದ್ದಾರೆ. ಜನರ ವಿಶ್ವಾಸ ಗಳಿಸುವ ಕೆಲಸ ಬಿಟ್ಟು ಈ ರೀತಿಯ ಹಿಟ್ ಅಂಡ್ ರನ್ ಕೆಲಸ ಮಾಡುವುದನ್ನ ಬಿಡಬೇಕು. ಕಾಂಗ್ರೆಸ್ ಪಕ್ಷದ ಕೊರತೆಯನ್ನ ನೀಗಿಸಿ ಅವರ ಪಕ್ಷದ ಸಂಘಟನೆ ಮಾಡಿಕೊಳ್ಳಬೇಕು. ಆದ್ರೆ ಅದನ್ನ ಬಿಟ್ಟು ಬಿಜೆಪಿ ವಿರುದ್ಧ ಸುಖ ಸುಮ್ಮನೆ ಆರೋಪ ಮಾಡುತ್ತಿರುವುದು ಸರಿಯಲ್ಲ ಎಂದರು.
ದೇಶದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷದ ಜವಾಬ್ದಾರಿ ಎಷ್ಟಿರುತ್ತೋ ಆ ವಿರೋಧ ಪಕ್ಷದ ಸ್ಥಾನನೂ ಕೂಡ ಅಷ್ಟೇ ಮುಖ್ಯ. ಒಂದು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಒಂದು 15 ವರ್ಷ ನಂತರ ಮತ್ತೆ ಸಿಕ್ಕಿದೆ ಕಾಂಗ್ರೆಸ್ಸಿಗೆ. ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ 2/3 ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಪಕ್ಷ ಜನರಿಂದ ತಿರಸ್ಕಾರಗೊಂಡು ಒಂದು 15 ವರ್ಷ ನಂತರ ಅಧಿಕೃತ ವಿರೋಧ ಪಕ್ಷ ನಾಯಕ ಸ್ಥಾನ. ಹಿಂದೆ ಖರ್ಗೆ ಅವರಿದ್ದಾಗೂ ಕೂಡ ಪಾರ್ಲಿಮೆಂಟಲ್ಲಿ 543 ಇದರಲ್ಲಿ ಮಿನಿಮಮ್ 40, 49, 50 ಕ್ಷೇತ್ರ ಗೆದ್ದರೆ ಮಾತ್ರ, MP ಇದ್ದರೆ ಮಾತ್ರ ವಿರೋಧ ಪಕ್ಷದ ಸ್ಥಾನ, ಅದು ಕೂಡ ಇದ್ದಿದ್ದಿಲ್ಲ. ಏನೋ ಈ ಬಾರಿ ಸ್ವಲ್ಪ ವಿರೋಧ ಪಕ್ಷ ನಾಯಕನ ಸ್ಥಾನ ಸಿಕ್ಕಿದೆ, ಆ ಸ್ಥಾನಕ್ಕೆ ಗೌರವ ತಕ್ಕ ನಡ್ಕೊಳ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಯಾಕೆಂದರೆ ಯಾವುದೋ ಒಬ್ಬ ಬ್ರೆಜಿಲ್ನ ಮಾಡೆಲ್ ಫೋಟೋ ಹಾಕ್ಕೊಂಡು ವೋಟರ್ ಲಿಸ್ಟು ತಪ್ಪಿದೆ ಅಂತೇಳಿ ಅದನ್ನು ಯಾವುದೋ ಒಂದು ದೊಡ್ಡ ಪ್ರೊಫೆಸರ್ ರೀತಿಯಲ್ಲಿ ಪ್ರೆಸೆಂಟೇಷನ್ ಕೊಡೋದಂತೂ ಇದೆಲ್ಲ ಇಡೀ ಪ್ರಪಂಚ ಗಾಬರಿ ಆಗೋ ರೀತಿಯಲ್ಲಿ ನೋಡೋಂಥ ಒಂದು ವ್ಯವಸ್ಥೆ ಇತ್ತು. ಅದನ್ನು ನೋಡಿದ್ರೆ ಯಾವುದೋ ಟೈಮ್ ಬಾಂಬು ಅಲ್ಲ, ಅದು ಎಲ್ಲ ಪಟಾಕಿ ರೀತಿಯೆಲ್ಲ ಟುಸ್ಸಾಗಿದ್ದು ನಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಪದೇ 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 ಈ ಥರ ಅವಹೇಳನಕ್ಕೆ ಅವ್ರು ಗುರಿ ಆಗ್ತಿದ್ದಾರೆ, ನಾವಲ್ಲ. ಮತ್ತು ಸಹಜವಾಗಿ ಯಾವ್ದಾರ ಒಂದು ಈ ಥರ ವ್ಯತ್ಯಾಸಗಳು ವೋಟರ್ ಲಿಸ್ಟಲ್ಲಿ ಸಣ್ಣ ಪುಟ್ಟದ್ದು ಮೊದಲಿಂದನೂ ಕೂಡ ಇರುತ್ತೆ, ಸರಿ ಮಾಡುವಂಥ ಪ್ರಯತ್ನಗಳು ಪದೇ ಪದೇ ನಡೀತಾ ಇರುತ್ತೆ, ಈಗೂ ಕೂಡ ನಡೀತಾ ಇದೆ. ಮೊನ್ನೆ ಬಿಹಾರಲ್ಲಿ ಸುಮಾರು 27-30 ಲಕ್ಷ ಓಟ್ಗಳನ್ನು ಈಗಾಗಲೇ ತೆಗೆಯುವಂಥ ಪ್ರಯತ್ನ, 47 ಲಕ್ಷ ಅಂದರೆ ಎಲ್ಲೊಂದು ಕಡೆಗೆ ಅಕ್ಕಪಕ್ಕದ ಬಾಂಗ್ಲಾ ಇಲ್ಲೆಲ್ಲಿಂದ ಕೂಡ ತುಂಬಿಕೊಂಡು ಅಲ್ಲಿ ಆ ಗುಂಡಾರಾಜ್ ನಡೀತಾ ಇತ್ತು. ಈ ರೀತಿಯಂಥ ಒಂದು ಸ್ವಚ್ಛವಾದಂಥ ಒಂದು ಪ್ರಜಾಪ್ರಭುತ್ವದ ಒಂದು ಚುನಾವಣಾ ಆಯೋಗದ ಒಂದು ಪ್ರಕ್ರಿಯೆ ನಡೀತಾ ಇರೋಂಥ ಈ ಸಂದರ್ಭದಲ್ಲಿ ನಮ್ಮ ದೇಶ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಚೌಕಟ್ಟಲ್ಲಿರುವಂಥ ಚುನಾವಣಾ ಆಯೋಗವನ್ನು ಅವಹೇಳನ ಮಾಡುವಂಥ ಕೆಲಸ ಇದೇ ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ಹಾಗೆ ಇನ್ನಾದರೂ ಕೂಡ ಸುಮ್ಮನಿದ್ದು ಜನರಿಂದ ದೂರ ಆದಂಥವ್ರು ನೀವು ಜನರ ವಿಶ್ವಾಸ ಗಳಿಸುವಂಥ ಕೆಲಸವನ್ನು ಮಾಡಬೇಕೇ ಹೊರತು ಈ ರೀತಿ ಹಿಟ್ ಆ್ಯಂಡ್ ರನ್ ಮಾಡೋಂಥ ಕೆಲಸ ಬಿಡಬೇಕು ಅಂತೇಳಿ ನಾನು ಕಾಂಗ್ರೆಸ್ ಮುಖಂಡರಿಗೆ ಒತ್ತಾಯವನ್ನು ಮಾಡ್ತೀನಿ ಸರ್.
ಸರ್, ಇದಿಷ್ಟು ಒಂದು ಸೈಡ್. ಇನ್ನೊಂದು ಕಡೆ ಸಾಂವಿಧಾನಿಕ ಸಂಸ್ಥೆ ಆಗಿರುವಂತಹ ಚುನಾವಣಾ ಆಯೋಗದ ವಿರುದ್ಧನೇ ಇಷ್ಟೊಂದು ಆರೋಪ ಕೇಳಿ ಬಂದಾಗಲೂ ಕೂಡ ಚುನಾವಣಾ ಮುಖ್ಯ ಆಯುಕ್ತರಾಗಲಿ ಅಥವಾ ಚುನಾವಣಾ ಆಯೋಗ ಆಗಲಿ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನೆ ಇರೋದು ನೋಡಿದ್ರೆ ಅವರು ಅವ್ರ ಹೇಳೋ ಆರೋಪಕ್ಕೆ ಒಂದಷ್ಟು ಅವಕಾಶ ಕೊಟ್ಟಂಗೆ ಜನಗಳ ಬರಲಿ ತಪ್ಪು ಅಭಿಪ್ರಾಯನ ಸರಿ ಅನ್ಸೋ ಲೆಕ್ಕಕ್ಕೆ ಬಂದಿದೆ ಅನ್ನೋದು ಕೇಂದ್ರ.
ಸರ್, ಒಂದು ಅವರು ಯೋಚನೆ ಮಾಡಬೇಕಿರೋದು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ನಮ್ಮ ಸಂಘಟನೆ, ನಮ್ಮ BJP, ನಮ್ಮ ಕಾರ್ಯಕರ್ತರು ಅದರ ಶಕ್ತಿಯಿಂದ ನಾವು ದೇಶದಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ. ಇವ್ರ ಕೊರತೆ ಏನಾಗಿದೆ ಅದನ್ನು ಸರಿ ಮಾಡ್ಕೊಳ್ಬೇಕಾಯಿತು, ಅವ್ರ ಸಂಘಟನೆ ಮಾಡ್ಕೊಬೇಕೇ ಹೊರತು ಈ ರೀತಿ ಸುಳ್ಳು ಈ ಒಂದು ನಮ್ಮ ಚುನಾವಣಾ ಆಯೋಗದ ಬಗ್ಗೆ ಬೆರಳು ತೋರಿಸುವಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತಾ ಇರೋದು.
ಅಲ್ಲ ಸರ್, ಚುನಾವಣಾ ಆಯೋಗ ಕೂಡ ಕಠಿಣ ಕ್ರಮಕ್ಕೆ ಮುಂದಾಗದೆ ಬರೀ ನೋಟಿಸ್ ಕೊಟ್ಟು ಸುಮ್ಮನೆ ಆಗ್ತದೆ. ಹಂಗಾಗಿ ಅವ್ರಿಗೆ ಒಂಥರ ಅವಕಾಶ ಸಿಕ್ಕಂಗೆ ಮತ್ತೆ ಮತ್ತೆ.
ಇದು ಯಾವುದು ಕೂಡ ರೈಟಿಂಗಲ್ಲಿ ಕೊಡ್ತಾ ಇಲ್ಲಲ್ಲ ಇವರೆಲ್ಲರೂ.
ಅಲ್ಲ ಆಯ್ತು ಸರ್, ಒಂದು ಸಾಂವಿಧಾನಿಕ.
ಈ ಡೆಮೋಕ್ರಸಿಯಲ್ಲಿ ವಾಕ್ಚಾತುರ್ಯ ಎಲ್ಲರೂ ಕೂಡ, ಇದು ಸ್ವಾತಂತ್ರ್ಯ ಎಲ್ರಿಗೂ ಇರುತ್ತೆ, ಮಾತಾಡ್ತಾರೆ ಸರ್. ಅವರು ಅಫಿಷಿಯಲ್ ಆಗಿ ಚುನಾವಣಾ ಆಯೋಗ ಹೇಳ್ತು, ಮೊನ್ನೆ ದೊಡ್ಡ ಸಮಾವೇಶ ಕರ್ನಾಟಕದಲ್ಲಿ ಮಾಡಿದ್ರು. ಇವತ್ತು DCM ಸಾಹೇಬರು, CM ಸಾಹೇಬರು ಸರ್ಕಾರದ ಖರ್ಚಲ್ಲಿ ಸ್ಪೆಷಲ್ ಫ್ಲೈಟಲ್ಲಿ ಸಹಿ ಸಂಗ್ರಹಣೆ ಮಾಡಿದಂಥ ಕ್ವಿಂಟಲ್ ಗಟ್ಟಲೆ ಪತ್ರವನ್ನು ಸ್ಪೆಷಲ್ ಫ್ಲೈಟಲ್ಲಿ ಕೊರಿಯರ್ ಮಾಡಿ ಈಗ ಇವತ್ತು ಡೆಲ್ಲಿ ರೀಚ್ ಆಗಿದೆ ಅಂತ ಅನಿಸುತ್ತೆ ಇವತ್ತು. ಎಲ್ಲ ಈ ರೀತಿ ಅಂತ ಎಲ್ಲ ಸುಳ್ಳು. ಅಂದರೆ ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವವನ್ನು ಅಪಹಾಸ್ಯ ಮಾಡುವಂಥ ಕೆಲಸವನ್ನು, ಪ್ರಪಂಚದಲ್ಲಿ ಅಪಹಾಸ್ಯ ಮಾಡುವಂಥ ಕೆಲಸ ಇವರೇ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಇದು ಯಾವುದು ಕೂಡ ನಿಜ ಅಲ್ಲ ಅನ್ನೋದು ನಾನು ಜನರಿಗೆ ಹೇಳೋಂಥ ಪ್ರಯತ್ನ ಮಾಡ್ತಾರೆ ಸರ್. Thank you.
Dasara Deepavali ಹಬ್ಬಕ್ಕೆ ಬಟ್ಟೆಗಳು ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಪುರುಷರಿಗಾಗಿ ಹೊಸ ಲುಕ್ನ ಬಟ್ಟೆ ಬಂದಿದೆ. ಹಬ್ಬಕ್ಕೆ ವಿಶೇಷವಾಗಿ 100ಕ್ಕೂ ಅಧಿಕ ಬಣ್ಣಗಳ ಕುರ್ತಾ ಸೇರಿದಂತೆ ಹೊಸ ಹೊಸ ಡಿಸೈನ್ ಉಳ್ಳ ಬಟ್ಟೆಗಳು ಇವೆ. ತಡ ಯಾಕೆ? ಬಟ್ಟೆ ಖರೀದಿಗೆ ಇಂದೇ ಬನ್ನಿ ನಿಮ್ಮ ಕಲಬುರಗಿಯ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.